ಆವರಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್, ಹ್ಯಾಟ್ರಿಕ್ ಹೀರೋ ಶಿವರಾಜ್‌ಕುಮಾರ್ ಮತಯಾಚನೆ ಮಾಡಿದರು. ಬೆಳಗ್ಗೆಯೇ ಭೇಟಿ ನೀಡಿದ ಅವರು ಈ ಬಾರಿ ತಮಗೆ ಬೆಂಬಲಿಸುವಂತೆ ಕೇಳಿಕೊಂಡರು. ಉತ್ತಮ ಕೆಲಸ ಮಾಡುವ ಭರವಸೆಯನ್ನ ಗೀತಾ ಶಿವರಾಜ್‌ಕುಮಾರ್ ಅವರು ನೀಡಿದರು. ಹೋದ ಕಡೆಯೆಲ್ಲ ಉತ್ತಮ ಬೆಂಬಲ ಸಿಗ್ತಾ ಇದ್ದು ಗೆಲುವಿನ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದರು. ಈ ವೇಳೆ ನಟ ಶಿವರಾಜ್‌ಕುಮಾರ್ ಸಹ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಸ್ವಲ್ಪ ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಬನ್ನಿ ಬನ್ನಿ.
ನಡಿ ನಡಿ, ಅಲ್ಲೇ ನಡಿ. ಸ್ಟೇಜ್ ಇದು ಮಾಡ್ಕೊಂಡು ಆಮೇಲೆ.
ಹಿಂದೆ ಬರಲ್ಲ.
ಎಲ್ಲರೂ ಹಿಂದಕ್ಕೆ ಹೋದ್ರೆ ಸಿಗುತ್ತೆ.
ವೈಡ್ ಆಗಿ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ವೈಡ್ ಆಗಿ ಸರ್, ಅಗ್ಲಾಗಿ ಸರ್.
ಸ್ವಲ್ಪ ಅಗ್ಲ ಅಗ್ಲ ಆಗಿ ಸರ್. ಶೂ ಸರ್ ಹೋಗಿ.
ಸರ್ ಸರ್ ನೀವು ಹಿಂದೆ.
ನೀನು ಹಿಂದೆ ಹೋಗಿ ಸರ್, ಇನ್ನು ಚೂರು ಹಿಂದೆ ಹೋಗಿ ಸರ್. ಸ್ವಲ್ಪ ವೈಡ್ ಆಗಿ ಸರ್ ನೀವು. ಹಾಂ.
Yes sir.
ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ಬನ್ನಿ ಬನ್ನಿ ಬನ್ನಿ.
ಅಲ್ಲಿ ಆಮೇಲೆ ಬೇಕಾದ್ರೆ.
ಸ್ವಲ್ಪ ಸ್ವಲ್ಪ ಫಾಸ್ಟ್ ಮೂವ್ ಮಾಡಿ, ಟೈಮ್ ಆಗ್ತಾ ಇದೆ, ಸ್ವಲ್ಪ ಫಾಸ್ಟ್ ಮೂವ್ ಮಾಡಿ.
ಹಾಂ ಸರ್, ಸುಮತಿ ಸರ್ ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಸುಮತಿ ಸರ್, ಸರ್ ಹಿಂಗೆ.
ಈಕೆದು ಮಾತ್ರ ಕಂಪಲ್ಸರಿ ಓಟ್ ಕೇಳಿ.
ಎಲ್ಲ ಕುತ್ಕೊಳ್ಳಿ, ಅಗ್ಲಾಗಿ.
ನಾನು ಹೇಳಿದ್ದೀನಿ, ಅರ್ಧ ಚೇಂಜ್ ಆಗಿದೆ.
ಸ್ವಲ್ಪ ಸ್ವಲ್ಪ ವೈಡ್ ಆಗಿ ಸರ್.
ಇರ್ತಕ್ಕಂಥ ಶಿವರಾಜ್ ಕುಮಾರ್, ಚಲನಚಿತ್ರ ನಟ ಶಿವರಾಜ್ ಕುಮಾರ್ ಅವರು ಆಗಮಿಸಿದ್ದಾರೆ. ನಮ್ಮ ಸಂಘದ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ
ನಿಮಗೆಲ್ಲರಿಗೂ ಒಂದು ರೀತಿಯಲ್ಲಿ ನಮ್ಮ ತಂದೆಯವ್ರ ಸ್ಥಾನವನ್ನ ಕೊಡ್ತಕ್ಕಂಥ, ಆ ರೀತಿ ನೋಡ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ನನ್ನ ಅಕ್ಕ ಆಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರು, ನನ್ನ ಭಾವ ಆಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಅವರು, ಆಯನೂರ್ ಮಂಜಣ್ಣ ಅವರು ಇರ್ಬೋದು, ಮತ್ತೆ ಎಲ್ಲ ಸ್ನೇಹಿತರು ಜೊತೆಗೆ ಅವರಿದ್ದಾರೆ, ಎಲ್ಲ ನಿಮ್ಮ ವಕೀಲ ವೃತ್ತಿಯ ಎಲ್ಲ ಪದಾಧಿಕಾರಿಗಳು ಮತ್ತೆ ಎಲ್ಲರೂ ಪಾಪ ದಯವಿಟ್ಟು ಕ್ಷಮಿಸ್ಬೇಕು. ಹೆಚ್ಚಾಗಿ ಗೀತಕ್ಕನೇ ಮಾತಾಡ್ಲಿ. ಬರ್ಬೇಕಾದ್ರೆ ಅವ್ರು ಕೆಲವು ವಿಚಾರನ ಮಾತಾಡ್ಕೊಂಡ್ ಬಂದ್ರು. ಇಲ್ಲಿಯ ಅದೇ ನಾನು ಹೆಚ್ಚು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ತಂದೆಯವರು ವಕೀಲ ವೃತ್ತಿಯನ್ನ ತಗೊಂಡು ಈ ಭಾಗದಲ್ಲಿ ಸೈಕಲ್ ಅಲ್ಲಿ ಓಡಾಡಿ ನಿಮ್ಮೆಲ್ಲರ ಇಲ್ಲ ನಿಮ್ ಸೀನಿಯರ್.
ವೃತ್ತಿ ಅದು, ಇದು ಪತ್ನಿ ಧರ್ಮಕ್ಕೋಸ್ಕರ ಬಂದಿದ್ದೀವಿ ನಾವು. ಯಾಕಂದರೆ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಎವ್ರಿ ಟೈಮ್ ಏನಿಲ್ಲ, ಪ್ರೀತಿ ವಿಶ್ವಾಸ ಯಾವಾಗಲೂ ಪರಸ್ಪರ ಅಲ್ವಾ.
ಏನ್ ಹೇಳಿದ್ರು ಸರ್ ವಕೀಲ್?
ಜನಗಳು ಮೀಟ್ ಮಾಡಿದಾಗ ಏನಂತೀವಿ, ಆ ಫ್ರೆಂಡ್ಶಿಪ್ ಯಾವಾಗಲೂ ಪರಸ್ಪರವಾಗಿರಬೇಕು. ಏನು ಹೇಳ್ತೀವಿ ಅನ್ನೋದು ಯಾವಾಗ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಅದನ್ನು ತೀರ್ಮಾನ ಮಾಡ್ತಾರೆ. That's right. We have come and asked favour ಅಷ್ಟೇ, ಒಂದು ಹೆಲ್ಪು, ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದೀವಿ.
ಇಷ್ಟು ದಿನ ಪ್ರಚಾರ ಮಾಡ್ಕೊಂಡು ಬರ್ತಾ ಇದೀರಿ, ಹೇಗಿದೆ ರೆಸ್ಪಾನ್ಸ್ ಎಲ್ಲ ಕಡೆ?
ನೆಕ್ಸ್ಟ್ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. It actually ನನಗೆ ಒಂದು ಆ ಒಂದು 10 years back ಈ ವರ್ಷ ಇದಕ್ಕೂ ತುಂಬ ಒಂದು ಎಮೋಷ್ನಲ್ ಕಾಂಟ್ಯಾಕ್ಟ್ ಇದೆ. I think people, lot of ಪೀಪಲ್ನ ಅವ್ರ ಕಣ್ಣೀರು, ಆ ಎಮೋಷನ್ ಆಗಿದ್ದು ನಮಗೆ, I think it touched my heart. So I feel that they want a change ಅಂತ ಅನಿಸುತ್ತೆ. ನೋಡಿ, ಆ ಭಾವನೆ ಟ್ರೂತ್ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಅಷ್ಟೇ.
ವೋಟ್ ಹಾಕೋ ದಿನಾನು ಇವತ್ತು ಪ್ರಚಾರ ಮಾಡ್ತಾ ಇದ್ವಿ. ತಾವು ವೋಟ್ ಹಾಕ್ಬೇಕಾಗಿತ್ತು ಬೆಂಗಳೂರಿಗೆ ಹೋಗಿ.
ಹೋಗ್ತಿದ್ದೀನಿ, ಮಧ್ಯಾಹ್ನ ಹೋಗ್ತಾ ಇದ್ದೀನಿ.
ಸರ್, ಇವತ್ತು ಮತದಾನ ನಡೀತಿದೆ, ಯೂತ್ಸಿಗೆ ಏನು ಹೇಳ್ತೀರಾ ಸರ್? ತುಂಬ ಕಡಿಮೆ ಮತದಾನ ಆಗ್ತಿದೆ, ಅವರಿಗೆಲ್ಲ ಒಂದು ಜಾಗೃತಿ.
ನೋ, ಎವ್ರಿಬಡಿ, ಯಾಕೆ ನಮ್ಮ ತಂದೆಯವ್ರು ಯಾವಾಗಲೂ ಹೇಳ್ತಿದ್ರು ವೋಟ್ ಹಾಕಬೇಕಂತ, ಅದು ಎಲ್ಲರ ಹಕ್ಕು ಅದು. ಯಾಕಂದರೆ ಆ ಒಂದು ಹಕ್ಕನ್ನ ನಾವು ಕಳ್ಕೋಬಾರ್ದು. ಯಾಕಂದರೆ ನಾಳೆ ದಿನ ನಾವು ಕ್ವಶನ್ ಮಾಡೋಕ್ಕೆ ನಮ್ಗೆ ರೈಟ್ಸ್ ಇರುತ್ತೆ, ಯಾಕೆ ಮಾಡಿಲ್ಲ ಅಂತ ಕೇಳೋಕ್ಕೆ ರೈಟ್ಸ್ ಇರುತ್ತೆ. ಅದಕ್ಕೋಸ್ಕರ, ಯಾಕಂದರೆ you vote ಮಾಡ್ದೇ ಬಂದು ಕೇಳೋದು ತಪ್ಪಾಗುತ್ತೆ. ಅವರು as a citizen for him it's wrong to ask. ಬರೀ ಬದುಕ್ತಾ ಇದೆಯಾ ಅಂತ ಹಾಕಾಗ ಹಕ್ಕು ಯಾವಾಗ ಸಿಗುತ್ತೆ ಅಂದರೆ ನಾವು ಯಾವಾಗ ಅವ್ರನ್ನ ಆರಿಸ್ತೀವೋ ಅವಾಗ we have got that rights. So ವೋಟಿಂಗ್ನ ಯಾರು ಮಿಸ್ ಮಾಡ್ಕೋಬೇಡಿ ದಯವಿಟ್ಟು. ಎವ್ರಿಬಡಿ ಎಲ್ಲರೂ ಹೋಗಿ. I think don't ಬೇಕಾದ್ರೆ ನಾಳೆ ಸ್ಯಾಟರ್ಡೆ, ನಾಳೆ ಹೆಂಗಿದ್ರು ಹಾಲಿಡೇ ಇದೆ, ಇವತ್ತು ಹೋಗಿ ಆರಾಮಾಗಿ ವೋಟ್ ಹಾಕ್ಬಿಟ್ಟು ಬನ್ನಿ.
ಹೋಗ್ಬಿಟ್ಟು ಡೈರೆಕ್ಟಾಗಿ ವೋಟಿಂಗ್ ಮಾಡ್ತಾಯಿದ್ದೀವಿ.
ಹೇಗೆ ಅನಿಸ್ತಾ ಇದೆ ಮೇಡಮ್?
ಚೆನ್ನಾಗಿ ಅನಿಸ್ತಾ ಇದೆ, ಹ್ಯಾಪಿ ಆಗಿದ್ದೀನಿ, ಪಾಸಿಟಿವ್ ಆಗಿದೆ, ಜನ ಸಪೋರ್ಟ್ ಮಾಡ್ತಾರೆ.
ನಿಮ್ಮ ತಂದೆ ಕೂಡ ವಕೀಲರಾಗಿದ್ರು ಹಿಂದೆ, ಇಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ರು, ಸೈಕಲಲ್ಲಿ ಬರ್ತಾ ಇದ್ರು ಇದೇ ಕೋರ್ಟಿಗೆ. ಏನನ್ಸುತ್ತೆ ಅದನ್ನ ಹೇಳಿ.
ಅದೇ ಅವಾಗ ನಾನು ಹೇಳ್ದೆ, ನನಗೂ ಅದೊಂದು ಸ್ವಲ್ಪ ಎಮೋಷ್ನಲ್ ಅನಿಸ್ತಾ ಇತ್ತು ಬೆಳಗ್ಗೆಯಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ ಅಂದಾಗ. Because ನಮ್ದು ಇಲ್ಲಿ ಎಲ್ಲರೂ ಅವರೆಲ್ಲ ಬ್ಲೇಸರ್ ಹಾಕ್ಕೊಂಡಿದ್ರೆ ನನಗೂ ನಮ್ಮ ತಂದೆಯವ್ರ ನೆನಪಾಗ್ತಾಯಿದೆ. ಸೈಕಲಲ್ಲಿ ಬರ್ತಾಯಿದ್ರು ಅವರು. ಆಮೇಲೆ ಅವ್ರ ಆಫೀಸು, ಅವ್ರದ್ದು ಆ ಬುಕ್ಸು ಅದೆಲ್ಲ ಇವತ್ತು ಬೆಳಗ್ಗೆಯಿಂದ ನಂಗೆ ತುಂಬಾ ಒಂಥರ ಮನ್ಸಿಗೆ ಒಂಚೂರು ಕಷ್ಟ ಆಗ್ತಾಯಿತ್ತು ಇವತ್ತು.
ಯಾವ ಥರ ಮತಯಾಚನೆ ಮಾಡಿದ್ರಿ, ಅವ್ರ ರೆಸ್ಪಾನ್ಸ್ ಹೇಗಿತ್ತು?
ನೈಸ್, ಚೆನ್ನಾಗಿದೆ. ಇದು ಸೀಕ್ರೆಟ್ ಬ್ಯಾಲೆಟ್, ಅವ್ರು ಸೀಕ್ರೆಟಾಗಿ ನಮಗೆ ಮಾಡ್ತಾರೆ, <laughs> ವೋಟ್ ಮಾಡ್ತಾರೆ.